ನಾನಿವತ್ತು ನಿನ್ನೆ ಮುಖ್ಯವರೇನು ನಿನ್ನೆ ಮುಖ್ಯಮಂತ್ರಿ ಹತ್ರ ನಾನು ಹೋಗಿದ್ದೆ. ಈ ಒಂದು ಪೊಲಿಟಿಕಲ್ ಒಂದು ಏನು ಗೊಂದಲ ಆಗಿದೆ, ನಾನು ಮುಖ್ಯಮಂತ್ರಿ ಕೇಳಿದೆ ಹೋಗಿ, ಏನ್ ಸ್ವಾಮಿ ನಾನು ನಿಮಗೆ ಬೆಂಬಲ ಕೊಟ್ಟಿದ್ದೀನಿ, ನಾಳೆ ಮುಖ್ಯಮಂತ್ರಿ ನೀವು ಆಗಬೇಕು, ಇವತ್ತಿನ್ನೂ ರಿಸಲ್ಟ್ ಬಂದಿರಲಿಲ್ಲ. ಇದೇ ಕ್ವಶನ್ ಇದೇ ಮಾತು ಹೇಳಿದೆ ಅವ್ರಿಗೆ. ರಿಸಲ್ಟ್ ಬಂದ್ಮೇಲೆ ನೋಡ್ಕೊಂಡು ಅವ್ರೆಷ್ಟು ಕೊಡ್ತಾರೋ ಇವ್ರೆಷ್ಟು ಕೊಡ್ತಾರೋ ಅವ್ರೇನು ಹುದ್ದೆ ಕೊಡ್ತಾರೋ ಇವ್ರೆಷ್ಟು ಹಣ ಏನಾರು ಆಸೆ ಪಟ್ಟಿದ್ದೆ ನಾನು. ಹದಿಮೂರನೇ ತಾರೀಕು ರಿಸಲ್ಟು, ನೀವು ಹನ್ನೆರಡನೇ ತಾರೀಕು ನಾನು ಕೇಳಿದಿರಿ, ನಾಳೆ ರಿಸಲ್ಟ್ ಬರ್ತದೆ, ಗೌರಿಬಿದನೂರು ಜನ ನಿಮ್ಮನ್ನು ಆರಿಸ್ತಾರೆ ಅಂತ ನಮಗೆ ಸಮೀಕ್ಷೆಯಲ್ಲಿ ಇಂಟೆಲಿಜೆನ್ಸ್ ಅಲ್ಲಿ ರಿಪೋರ್ಟ್ ಬಂದಿದೆ, ನನಗೆ ಬೆಂಬಲ ಕೊಡ್ಬೇಕು ಅಂತ ಸಿ ಎಂ ಅವರೇ ನೇರವಾಗಿ ನನಗೆ ಫೋನ್ ಮಾಡಿದ್ರು. ಇವತ್ತು ಓಪನ್ ಆಗಿ ಹೇಳ್ತಾ ಇದ್ದೀನಿ. ಅವ್ರಿಗೆ ಹೇಳಿದೆ, ಸ್ವಾಮಿ ನೀವು ಒಳ್ಳೆ ಆಡಳಿತ ಕೊಟ್ಟಿದ್ದೀರಿ ಮುಂದೆ ಮುಂದೆ ಹಿಂದೆ ಮುಂದೆ ಕೂಡ ಒಳ್ಳೆ ಆಡಳಿತ ಕೊಡ್ತೀರಿ ಅಂತ ನನ್ನ ನಂಬಿಕೆ ಇದೆ, ನೀನು ನಿಮ್ಮ ನನ್ನ ಬೆಂಬಲ ನಾನು ಗೆದ್ದರೆ ನಿಮ್ಗೆ ಇರ್ತದೆ ಸ್ವಾಮೀಜಿ ಅನ್ನೋ ಮಾತನ್ನು ಹೇಳಿದೆ. ಅಂಥದ್ರಲ್ಲಿ ನನಗೆ ಯಾಕೆ ನನ್ನ ಕ್ಷೇತ್ರದಲ್ಲಿ ಗೊಂದಲ ಮಾಡ್ತಾ ಇದ್ದೀರಿ ಅಂತ ಕೇಳಿದೆ ನಾನು. ಕೊಡಿ ಅವ್ರಿಗೆ, ನಾನು ಅವ್ರು ಕೊಡಬೇಡಿ ಅಂತ ಹೇಳಲಿಲ್ಲ, ಅವ್ರಿಗೆ ಕೊಡಿ ಸ್ವಾಮಿ, ಅವರು ಮಂತ್ರಿ ಆಗಿದ್ದರು, ರಾಜ್ಯ ಮಟ್ಟದ ಯಾವ್ದಾರು ಅವ್ರ ಬೋರ್ಡ್ ಕೊಡಿ, ರಾಜ್ಯ ಮಟ್ಟದ ಬೋರ್ಡ್ ಕೊಡಿ ಅವ್ರಿಗೆ. ಇಲ್ಲಿ ನಮ್ಮ ತಾಲೂಕಿನಲ್ಲಿ ಯಾವ್ದೋ ಒಂದು ಇದನ್ನ ಕೊಟ್ಬಿಟ್ಟು ಗೊಂದಲ ಯಾಕೆ ಮಾಡ್ತೀರಿ? ನನ್ನ ಶಾಸಕರ ಇದರಲ್ಲಿ ಕಂಟ್ರೋಲ್ ಬರುವಂಥದ್ದು ಇವು ಸೈನ್ಸ್ ಪಾರ್ಕ್ ಇರ್ಬೋದು, ಇನ್ನೊಂದು ಇರ್ಬೋದು, ಎಚ್ ಎನ್ ಕಲಾ ಮಂದಿರ ಇರ್ಬೋದು, ಶಾಸಕರ ಅಂಡರಲ್ಲಿ ಬರುವಂಥವು ಅವೆಲ್ಲವ. ಅಂಥದ್ದು ಕೊಟ್ಟು ಯಾಕೆ ಒಂದು ಗೊಂದಲ ಮತ್ತು ಇಲ್ಲಿ ಒಂದು ಇದನ್ನ ವಾತಾವರಣ ಕ್ರಿಯೇಟ್ ಮಾಡಿ ಕಿರಿಕಿರಿ ವಾತಾವರಣ ಯಾಕೆ ಸ್ವಾಮಿ ಅಂತ ನಾನು ಧೈರ್ಯವಾಗಿ ಕೇಳಿದೆ ಸಿ ಎಂನ. ಅವರು ಒಂದು ಐದು ನಿಮಿಷ ಮಾತಾಡಲಿಲ್ಲ ಸುಮ್ಮನೆ. ನಾನು ಹೇಳಿದ ಅರ್ಥ ಅವ್ರಿಗೆ ಒಂಥರ ಬೇ ಏನೋ ತಪ್ಪಾಗಿದೆ ಅಂತ ಅನ್ನಿಸ್ತೋ ಏನೋ, ಐದು ನಿಮಿಷ ಹೇಳಿದೆ, ಆಗೋಗ್ಬಿಟ್ಟಿದೆ ಪುಟ್ಟಸ್ವಾಮಿ ಗೌಡ್ರೆ, ಬೇಜಾರು ಮಾಡ್ಕೋಬೇಡ್ರಿ, ಐವತ್ತು ಕೋಟಿ ಯಾವುದೋ ಎಲ್ಲ ಕೊಡೋಕೆ ನಾನು ಕಾ ಇಟ್ಟಿದ್ದೀನಿ, ಐವತ್ತು ಕೋಟಿ ಕೊಡ್ತೀನಿ, ನೀವೇ ಖರ್ಚು ಮಾಡಿ ಸರ್, ನನಗೆ ಐವತ್ತು ಕೋಟಿ ದುಡ್ಡಲ್ಲ, ಐವತ್ತು ಕೋಟಿ ಕೊಡ್ತೀರಿ, ಸರ್ಕಾರದ ಕೊಡ್ತೀರಿ, ಇಲ್ಲಿ ಏನು ಇದು ಅವ್ರಿಗೆ ಕೊಡಬೇಡಿ ಅಂತ ನನ್ನ ಹೇಳ್ತಾ ಹೇಳಕ್ ಬಂದಿಲ್ಲ, ರಾಜ್ಯ ಮಟ್ಟದಲ್ಲಿ ಕೊಡಿ ಸ್ವಾಮಿ. ಇಲ್ಲಿ ನಮ್ಮ ತಾಲೂಕಿನಲ್ಲಿ ಒಳ್ಳೆ ಕೆಲಸಗಳು ಆಯ್ತಾವ, ಇದುವರೆಗೂ ಸು ಸುಭಿಕ್ಷವಾಗಿ ಹೋಗ್ತಾ ಇದೆ, ಶಾಂತಿಯಿಂದ ಹೋಗ್ತಾ ಇದೆ, ಒಳ್ಳೊಳ್ಳೆ ನಿಮ್ಮ ನಿಮ್ಮ ಅನುದಾನ ಕೊಡ್ತಾ ಇದ್ದೀರಿ, ತರ್ತಾ ಇದ್ದೀನಿ, ಕೆಲಸಗಳು ಮಾಡ್ತಾ ಇದ್ದೀನಿ. ಅಂತಲ್ಲಿ ಈಗ ಆಗೋ ಕೆಲಸಕ್ಕೆ ಗೊಂದಲಗಳು ಮಾಡಬೇಡಿ, ಒಳ್ಳೊಳ್ಳೆ ಕೆಲಸಗಳು ಆಗ್ತವೆ, ಮಾಡೋದು ಬೇಡಿ ಸ್ವಾಮಿ ಅಂತ ಹೇಳಿದೆ. ಆದ್ರೆ ಅವ್ರಿಗೆ ಆಲೆ ಕೈ ಮೀರಿತ್ತು, ಹಿಂಗೆ ಹೇಳಿದ್ರು. ನಾನು ಹೇಳಿದೆ, ಏನೋ ಭರವಸೆ ಕೊಟ್ರು ಅಂತ ಹೇಳಿ, ಇನ್ಯಾವುದೇ ಅದು ಬಿಟ್ಟು ಯಾವುದೇ ನಿಮ್ಗೆ ಗೊಂದಾಗಕ್ಕೆ ಇನ್ನೊಂದಾಗಕ್ಕೆ ಅವಕಾಶ ಕೊಡೋ ಇಲ್ಲ, ನಿಮ್ಗೆ ಯಾವುದೇ ಬಂದ್ರೆ ಬಂದು ಕೇಳಿ, ನಿಮ್ಗೆ ಏನೋ ಅನುದಾನಗಳು ಕೊಡ್ತೀನಿ, ನಾನು ನಿಮ್ ಜೊತೆ ಇರ್ತೀನಿ ಎಲ್ಲ ಹೇಳಿದ್ರು. ಆದ್ರೆ ನಮ್ಮ ಕ್ಷ ಒಂದು ಹೇಳ್ತೀನಿ, ಒಂದು ಮಾತ ಹೇಳಕ್ ಇಷ್ಟಪಡ್ತೀನಿ. ತಾಲೂಕಿನಲ್ಲಿ ನನಗೆ ನಲವತ್ತು ಸಾವಿರ ಓಟ್ನ ಹಂತದಲ್ಲಿ ಗೆಲ್ಲಿಸಿಕೊಟ್ಟಿದ್ದೀರಿ, ಅದು ತಾಲೂಕಿನ ಜನತೆಯ ಆದೇಶ. ಅದು ಆದೇಶಕ್ಕೆ ಮೀರಿ ಈ ತಾಲೂಕಿನಲ್ಲಿ ಜನಾದೇಶವನ್ನು ಮೀರಿ ಹಿಂದ್ಲು ಬಾಗಿಲು ಮುಂದೆ ಬಾಗಿಲು ಬಂದು ಅಧಿಕಾರ ಅಧಿಕಾರ ಹಿಡಿಯೋದಾಗ್ಬೋದು, ಇನ್ನೊಂದು ಮಾಡೋದಾಗ್ಬೋದು, ಅದು ಜನ ಜನಾದೇಶಕ್ಕೆ ವಿರುದ್ಧ. ನಲವತ್ತು ಸಾವಿರ ಓಟ್ ಕೊಟ್ಟಿರೋ ಜನಕ್ಕೆ ಅವಮಾನ ಅದು ನನ್ನ ದೃಷ್ಟಿಯಲ್ಲಿ. ಇವ್ರು ಕೇಳೋದು ಅಲ್ಲ, ಅವ್ರು ಕೊಡೋದು ಅಲ್ಲ. ಸರ್ಕಾರ ಕೊಟ್ಟಿರ್ಬೋದು, ಇವ್ರು ಕೇಳೋದು ಅಲ್ಲ, ಕೊಡೋದು ಅಲ್ಲ. ಹಿಂದೆ ಬಾಗಿಲಿಂದ ರಾಜಕೀಯ ಮಾಡೋದಾಗ್ಲಿ ಜನಾದೇಶಕ್ಕೆ ವಿರೋಧವಾದ ಜನಕ್ಕೆ ಅವಮಾನ ಮಾಡಿದಂಗೆ ಅದು. ನಲವತ್ತು ಸಾವಿರ ಓಟ್ ಕೊಟ್ಟು ಗೆಲ್ಸಿರೋರಿಗೆ ಬಿಟ್ಟು ಇನ್ನೇನೇನೋ ಇಲ್ಲಿ ಹೋಗ್ಲಿ, ಬೇರೆ ಕಡೆ ಕೊಡ್ಲಿ, ನನ್ನ ತಾಲೂಕಿನಲ್ಲಿ ಯಾಕೆ ಈಗ ಇದನ್ನ ಗೊಂದಲ ಮಾಡ್ಬೇಕು? ಒಳ್ಳೊಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಮುಂದೂ ಕೆಲಸ ಮಾಡ್ತೀನಿ. ನೀವೆಲ್ಲ ಕೊಡ್ತಾ ಇರೋ ಪ್ರೋತ್ಸಾಹ ಏನಿದೆ ಅಂದ್ರೆ ಇದ್ರ ಡಬ್ಬಲ್ ಕೆಲಸ ಮಾಡ್ತೀನಿ, ಬಿಡೋದಿಲ್ಲ. ಈ ಚಾಲೆಂಜ್ ಆಗಿ ತಗೋತೀನಿ. ಯಾವ್ದಾದ್ರು ಒಂದು ರಾಜಕೀಯ ಏರುಪೇರು ಆಯ್ತು ಅಂದ್ರೆ, ಯಾವುದೇ ರಾಜಕೀಯದಲ್ಲಿ ಸಂದಿಗ್ಧ ಪರಿಸ್ಥಿತಿ ಇದೆ ಅಂದ್ರೆ ಚಾಲೆಂಜ್ ಆಗಿ ತಗೊಳ್ಳುವಂತ ಕ್ಯಾರೆಕ್ಟರ್ ಇದನ್ನ ಚಾಲೆಂಜ್ ಆಗಿ ತಗೋತೀನಿ. ಅದಕ್ಕೆ ಏನ್ ಕೆಲಸ ನಿಮ್ ಮುಂದಿನ ದಿನಗಳಲ್ಲಿ ಈ ತಾಲೂಕಿಗೆ ಬೇಕಾದ ಏನ್ ಕೆಲಸ, ಇದಕ್ಕಿಂತ ಹೆಚ್ಚಾದ ಕೆಲಸಗಳನ್ನ ನಿಮ್ಮ ಏನು ನಂಬಿಕೆ ಇಟ್ಕೊಂಡು ನೀವೆಲ್ಲ ನನ್ನ ಬಂದು ಬೆಂಬಲ ಕೊಟ್ಟಿದ್ರಿ, ಆ ಬೆಂಬಲಕ್ಕೆ ನಿಮ್ಮ ನಿರೀಕ್ಷೆಗೆ ಹುಸಿಯಾದ ರೀತಿಯಲ್ಲಿ ಇನ್ನು ಮೂರು ವರ್ಷ ನಾನು ಕೆಲಸ ಮಾಡ್ತೀನಿ. ನಾನು ಆ ಅವಧಿ ಇನ್ನು ಎರಡು ವರ್ಷ ಇದೆ, ಇನ್ನು ಹೆಚ್ಚು
ನೂರು ನಗರದ ಶಾಸಕರ ಗೃಹ ಕಚೇರಿಯಲ್ಲಿ ವಿವಿಧ ಪಕ್ಷಗಳ ಮುಖಂಡರ ಸೇರ್ಪಡೆ ಕಾರ್ಯಕ್ರಮವನ್ನು ಗುರುವಾರ ಹಮ್ಮಿಕೊಳ್ಳಲಾಗಿತ್ತು. ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ ಮಾತನಾಡಿ, ಸಮುದಾಯದ ಪ್ರಮುಖ ಮುಖಂಡರು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಕೆಎಚ್ಪಿ ಬಣಕ್ಕೆ ಸೇರ್ಪಡೆಯಾಗ್ತಿರೋದು ಬಣಕ್ಕೆ ಬಲ ಬಂದಂತಾಗಿದೆ. ಇದರಿಂದ ಜವಾಬ್ದಾರಿ ಜಾಸ್ತಿಯಾಗಿದೆ. ಬೇರೆಯವರು ಬಣಕ್ಕೆ ಹೋಗದಿರಲು ಒತ್ತಡ ಹೇರಿದ್ರೂ ಸಹ ನಮ್ಮ ಒಳ್ಳೆಯ ಕೆಲಸಗಳನ್ನು ಪ್ರೋತ್ಸಾಹ ಮಾಡಲು ನಮ್ಮ ಜೊತೆ ಬಂದಿದ್ದಾರೆ. ತಾಲೂಕಿನಲ್ಲಿ ಶಾಸಕರ ಕೆಳಗೆ ಬರುವ ಪ್ರಾಧಿಕಾರವನ್ನು ನೀಡಿ ತಾಲೂಕಿನಲ್ಲಿ ಗೊಂದಲ ಸೃಷ್ಟಿ ಮಾಡ್ತಿದ್ದೀರಿ ಎಂದು ಮುಖ್ಯಮಂತ್ರಿಗಳಿಗೆ ಕೇಳಲಾಗಿದೆ. ಆದರೆ ಕೈ ಮೀರಿದೆ ಎನ್ನುವ ವಾತಾವರಣವಾಗಿತ್ತು. ಆದರೆ ಇಲ್ಲಿ ಹಿಂಬಾಗಿಲ ಮೂಲಕ ರಾಜಕೀಯ ಮಾಡಿ ಹುದ್ದೆಯನ್ನು ಪಡೆದು ಗೊಂದಲ ಸೃಷ್ಟಿಸಿಕೊಳ್ತಿದ್ದಾರೆ. ಇದರಲ್ಲಿ ಹಿಂಬಾಗಿಲ ರಾಜಕಾರಣ ಮಾಡಬಾರದು ಅಂದರು. ಎತ್ತಿನಹೊಳೆ ನೀರನ್ನ ವಾಟದ ಹೊಸಹಳ್ಳಿ ಕೆರೆಗೆ ಹರಿಸಿ ನಂತರ ನಗರಕ್ಕೆ ನೀರನ್ನ ತೆಗೆದುಕೊಂಡು ಹೋಗಲಾಗುವುದು ಅಂತ ಭರವಸೆ ನೀಡಿದ್ರೂ ಸಹ ಗೊಂದಲದ ವಾತಾವರಣ ನಿರ್ಮಾಣ ಮಾಡ್ತಿದ್ದಾರೆ.
ನಿಮ್ ಯಾವುದನ್ನು ಕೇಳಕ್ ಬರಲ್ಲ, ಯಾವ್ದು ಅಪೇಕ್ಷೆ ಇಲ್ಲ. ನಮ್ಮ ಗೌರವನ್ನ ಕೊಡಿ ಮತ್ತು ನಮ್ದು ಏನಾರ ಅಂತ ಒಂದು ಸಂದಿಗ್ಧ ಪರಿಸ್ಥಿತಿ ಬಂದಾಗ ನೀವು ನಮ್ಮ ಜೊತೆ ನಿಲ್ಬೇಕು ಅಂತ ಇವತ್ತು ಆರ್ಯವೈಶ್ಯ ಸಮಾಜದವರಿಗೆ ಒಂದು ಮಾತು ನಿಮ್ಮ ಸಭೆ ಮೂಲಕ, ನಿಮ್ಮ ಸಾಕ್ಷಿ ಮೂಲಕ ಹೇಳ್ತೀನಿ. ಯಾವತ್ತೇ ನಿಮಗೆ ಒಂದು ಸಮಸ್ಯೆ ಉಂಟಾದರೆ ಎಷ್ಟು ಹೊತ್ತಿನಾಗಲಿ ಕರೀರಿ, ನಾನು ಬಂದು ಖುದ್ದು ನಿಂತ್ಕೊಳ್ತೀನಿ. ಕಾಣಿಕೆಯನ್ನ ಕೊಟ್ಟು ನಗರದ ಒಂದು ಬೆಳಿಬೇಕಾರೆ, ವ್ಯಾಪಾರೋದ್ಯಮ ಬೆಳಿಬೇಕಾರೆ ಅವರು ಕೂಡ ಶ್ರಮ ವಹಿಸಿ ಈ ನಗರ ಬೆಳವಣಿಗೆಗೆ ಸಹಕಾರಿಯಾಗಿದ್ದಾರೆ. ಅವ್ರಿಗೆ ಏನಾದ್ರು ಅವ್ರಿಗೆ ನೋವಾದ್ರೂ ಕೂಡ ನಮಗೆ ನೋವಾದಂತ ರೀತಿಯಲ್ಲಿ ಪರಿಗಣಿಸಿ ಯಾವುದೇ ಸಮಸ್ಯೆ ಇದ್ರೂ ಕೂಡ ಬಂದು ನಾನು ನಿಮ್ ಜೊತೆ ನಿಂತ್ಕೋತೀನಿ ಅಂತ ಒಂದು ಭರವಸೆಯನ್ನ ಕೊಟ್ಟು ನಿಮ್ಮ ಪ್ರೀತಿ ವಿಶ್ವಾಸ, ನಗರದ ಜನತೆಯ ವಿಶ್ವಾಸ, ತಾಲೂಕಿನ ಜನತೆಯ ವಿಶ್ವಾಸ ಯಾವತ್ತೂ ನನ್ನ ಮೇಲೆ ಹಿಂಗೆ ಇರಲಿ. ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ. ನಿಮ್ಮ ನಿರೀಕ್ಷೆ ಏನಿದೆಯೋ ಖಂಡಿತವಾಗೂ ನಿಮ್ಮ ಏನ್ ನಿರೀಕ್ಷೆ ಇಟ್ಕೊಂಡಿದ್ರಿ, ನಂಬಿಕೆ ಇಟ್ಕೊಂಡಿದ್ರಿ, ವಿಶ್ವಾಸ ಇಟ್ಕೊಂಡಿದ್ರಿ, ಅದು ಖಂಡಿತ ದ್ರೋಹ ಮಾಡಲ್ಲ. ಖಂಡಿತವಾಗಿ ಕೊನೆ ದಿನದವರೆಗೂ, ನನ್ನ ಅವಧಿಯ ಕೊನೆ ದಿನದವರೆಗೂ ಕೂಡ ಅಚ್ಚುಕಟ್ಟಾಗಿ ಕೆಲಸ ಮಾಡಿ ನಿಮ್ಮಿಂದ ಒಳ್ಳೆ ಹೆಸರು ತಗತೀನಿ ಅನ್ನೋ ಒಂದು ಭರವಸೆಯನ್ನ ಕೊಟ್ಟು ನನ್ನ ಮಾತು ಮುಗಿಸ್ತೀನಿ. ಇಷ್ಟು ಅಭಿಮಾನದಿಂದ ಬಂದಂತ ಎಲ್ಲರಿಗೂ ಕೂಡ ನಾನು ಅನಂತ ಅನಂತ ಧನ್ಯವಾದಗಳನ್ನ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಕೋಚಿಮುಲ್ ಮಾಜಿ ನಿರ್ದೇಶಕ ಕಾಂತರಾಜ್ ಮಾತನಾಡಿ, ತಾಲೂಕಿನ ವಿವಿಧ ಪಕ್ಷಗಳ ಅನೇಕ ಮುಖಂಡರು ಕೆಎಚ್ಬಿ ಬಣಕ್ಕೆ ಸ್ವಯಂ ಪ್ರೇರಿತವಾಗಿ ಸೇರ್ಪಡೆಯಾಗ್ತಿದ್ದಾರೆ. ತಾಲೂಕಿನ ಮೂಲೆ ಮೂಲೆಗಳಲ್ಲಿ ಆಗ್ತಿರುವ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮೆಚ್ಚಿ ಇಂದು ಕೆಎಚ್ಬಿ ಬಣಕ್ಕೆ ಬರ್ತಿದ್ದಾರೆ. ಯಾವುದೇ ಆಸೆ ಆಮಿಷಗಳಿಲ್ಲದೆ ಕೇವಲ ಅಭಿವೃದ್ಧಿಗೆ ಜನ ಮನಸೋತಿದ್ದಾರೆ. ವಾಟದ ಹೊಸಹಳ್ಳಿ ಭಾಗದಿಂದ ರೈತರು, ವಿದ್ಯಾರ್ಥಿಗಳು ಪ್ರತಿದಿನ ನಗರಕ್ಕೆ ಬರ್ತಾರೆ. ಇಲ್ಲಿ ಶಾಶ್ವತ ನೀರಿನ ವ್ಯವಸ್ಥೆ ಕಲ್ಪಿಸುವುದು ಅನಿವಾರ್ಯವಾಗಿದೆ. ಕೆಲವರು ಸುಖ ಸುಮ್ಮನೆ ಕುಡಿಯುವ ನೀರಿನ ವಿಚಾರದಲ್ಲಿ ರಾಜಕಾರಣ ಮಾಡ್ತಿದ್ದಾರೆ. ನಗರಕ್ಕೆ ನೀರು ತರುವ ಎಲ್ಲ ಪ್ರಯತ್ನ ಮಾಡಲಾಗುವುದು ಅಂದರು. ಮುಖಂಡ ಆರ್ ಅಶೋಕ್ ಮಾತನಾಡಿ, ಶಾಸಕರ ಸೇವಾ ಮನೋಭಾವವನ್ನು ನೋಡಿ ಇಲ್ಲಿನ ಕೆಲವರು ಇಲ್ಲಿನ ರಾಜಕಾರಣಕ್ಕೆ ಬಂದು ಸೇವೆ ಮಾಡಲು ಹುರಿದುಂಬಿಸಿದ್ರು. ಈಗ ಅವರ ಸೇವಾ ಕಾರ್ಯಗಳು ಪಕ್ಷ ಭೇದ ಇಲ್ಲದೆ ತಾಲೂಕಿನ ಮೂಲೆ ಮೂಲೆಗೂ ತಲುಪಿವೆ. ಈಗ ತಾಲೂಕಿನಲ್ಲಿ ನಡೆಯುತ್ತಿರುವ ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿ ಆರ್ಯವೈಶ್ಯ ಸಮಾಜದ ಬಹುತೇಕ ಮುಖಂಡರು ಈಗ ಕೆಎಚ್ಬಿ ಬಣಕ್ಕೆ ಸೇರ್ಪಡೆಯಾಗ್ತಿದ್ದಾರೆ ಎಂದ ಅವರು, ತಾಲೂಕಿನಲ್ಲಿರುವ ನೀರಿನ ಸಮಸ್ಯೆಯನ್ನು ಶಾಶ್ವತವಾಗಿ ಬಗೆಹರಿಸಲು ಅನೇಕ ಯೋಜನೆಗಳನ್ನು ರೂಪಿಸಿದ್ದಾರೆ. ಶೀಘ್ರದಲ್ಲೇ ನೀರಿನ ಸಮಸ್ಯೆ ಬಗೆಹರಿಸಲಾಗುವುದು. ಜೊತೆಗೆ ನಗರದ ಸುತ್ತಮುತ್ತಲಿನ ಕೆರೆ ಮತ್ತು ಉತ್ತರ ಪಿನಾಕಿನಿ ನದಿಯ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡಿದ್ದಾರೆ ಅಂತ ತಿಳಿಸಿದರು. ಮಾಜಿ ಶಾಸಕಿ ಜ್ಯೋತಿ ರೆಡ್ಡಿ ಮಾತನಾಡಿ, ಶಾಸಕರ ಸೇವಾ ಕಾರ್ಯಗಳು ತಾಲೂಕಿನ ಮನೆ ಮಾತಾಗಿರೋದು ವಿರೋಧ ಪಕ್ಷಗಳ ಮಾತಿನಲ್ಲೂ ಸಹ ಕೇಳಿ ಬರ್ತಿವೆ. ಕೆಲವರು ಕೇವಲ ಮಾತುಗಳನ್ನು ಆಡ್ತಾರೆ, ಆದರೆ ಶಾಸಕರು ಕಡಿಮೆ ಮಾತನಾಡಿ ಹೆಚ್ಚು ಕೆಲಸ ಮಾಡ್ತಾರೆ. ವಿಧಾನಸಭಾ ಅಧಿವೇಶನದಲ್ಲಿ ಸಹ ತಾಲೂಕಿನ ಅಭಿವೃದ್ಧಿಗೆ ಬೇಕಾದ ಅನುದಾನವನ್ನು ತಂದು ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಿದ್ದಾರೆ. ಕಳೆದ ಚುನಾವಣೆಯಲ್ಲಿ ಬೇರೆಯವರ ಹಿಡಿತ ಇದ್ದುದರಿಂದ ಆರ್ಯವೈಶ್ಯ ಸಮಾಜ ಪರೋಕ್ಷವಾಗಿ ಕೆಎಚ್ಬಿ ಬಣಕ್ಕೆ ಬೆಂಬಲ ನೀಡಿದರು ಎಂದ ಅವರು, ನಗರದ ಕಿಂಡಿ ಅಣೆಕಟ್ಟನ್ನ ಅಭಿವೃದ್ಧಿ ಮಾಡಿರೋದ್ರಿಂದ ನಗರದ ಹಲವು ಕೆರೆಗಳಿಗೆ ನೀರಿನ ಬವಣೆ ನೀಗಿದಂತಾಗಿದೆ ಎಂದರು. ಉದ್ಯಮಿ ಬಿಆರ್ ಶ್ರೀನಿವಾಸ ಮೂರ್ತಿ ಮಾತನಾಡಿ, ನಗರಕ್ಕೆ ನೀರು ತರಲು ಶಾಸಕರು ಪ್ರಯತ್ನ ಮಾಡ್ತಿರುವುದು ಉತ್ತಮ ಬೆಳವಣಿಗೆ. ಮಾಜಿ ಸಂಸದ ವೀರಪ್ಪ ಮೊಯ್ಲಿ ಎತ್ತಿನಹೊಳೆ ನೀರನ್ನು ತರೋದಾಗಿ ಸುಳ್ಳು ಭರವಸೆಗಳನ್ನು ನೀಡುತ್ತಾ ಬಂದಿದ್ದಾರೆ. ತಾವು ಮುಖ್ಯಮಂತ್ರಿ ಜೊತೆಗೆ ಚರ್ಚಿಸಿ ಎತ್ತಿನಹೊಳೆ ನೀರನ್ನು ಆದಷ್ಟು ಬೇಗ ಹರಿಸಲು ಪ್ರಯತ್ನ ಪಡಬೇಕು ಅಂತ ತಿಳಿಸಿದರು. ಉದ್ಯಮಿ ಜಿಎನ್ ನಾಗರಾಜ್ ಮಾತನಾಡಿ, ಇಪ್ಪತ್ತೈದು ವರ್ಷಗಳಿಂದ ತಾಲೂಕಿನಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರ ನಡೆಸುತ್ತಿತ್ತು. ಮಾಜಿ ಸಂಸದ ಆರ್ಎಲ್ ಜಾಲಪ್ಪ ನಮ್ಮ ತಾಲೂಕಿಗೆ ಹೆಚ್ಚಿನ ಆದ್ಯತೆ ನೀಡುತ್ತಿದ್ರು. ಸರ್ಕಾರದೊಂದಿಗೆ ಚರ್ಚಿಸಿ ಹೆಚ್ಚಿನ ಕೆಲಸ ಮಾಡಿಸುತ್ತಿದ್ರು. ಅದೇ ರೀತಿ ನಮ್ಮ ಶಾಸಕರು ಸಹ ಕೆಲಸಗಳನ್ನು ಮಾಡಿಸಬೇಕು ಎಂದ ಅವರು, ಉತ್ತರ ಉತ್ತರ ಪಿನಾಕಿನಿ ನದಿಯನ್ನ ತನ್ನ ಗತವೈಭವವನ್ನು ಮರುಕಳಿಸುವಂತೆ ಮಾಡಲು ಪ್ರಯತ್ನ ಪಡಿಸುತ್ತಿದ್ದಾರೆ. ವಾಟದ ಹೊಸಹಳ್ಳಿ ಕೆರೆ ನೀರನ್ನ ನಗರಕ್ಕೆ ತರಲು ಕೆಲವರು ಅಡ್ಡಿಪಡಿಸುತ್ತಿದ್ದಾರೆ. ನಗರದಲ್ಲಿ ಒಂದು ಲಕ್ಷ ಜನಸಂಖ್ಯೆ ಇದೆ. ಇಷ್ಟು ಜನರ ಬೆಂಬಲದಿಂದ ಇದು ಸಾಧ್ಯವಾಗ್ತದೆ ಎಂದರು. ಆರ್ಯವೈಶ್ಯ ಮಂಡಳಿಯ ಅಧ್ಯಕ್ಷ ರಾಜಣ್ಣ ಮಾತನಾಡಿ, ನಮ್ಮ ಸಮುದಾಯ ಹಲವಾರು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಸೂಚಿಸುತ್ತಿದ್ದೇವೆ. ಪ್ರಥಮ ಬಾರಿಗೆ ಕೆಎಚ್ ಪುಟ್ಟಸ್ವಾಮಿಗೌಡರ ಕೆಲಸ ಮೆಚ್ಚಿ ಕೆಎಚ್ಬಿ ಬಣಕ್ಕೆ ಸೇರ್ಪಡೆಯಾಗ್ತಿದ್ದೇವೆ. ಕೋವಿಡ್ ಸಮಯದಲ್ಲಿ ಇವರ ಸೇವೆಯನ್ನು ಮರೆಯುವ ಹಾಗಿಲ್ಲ. ಪ್ರತಿಯೊಂದು ಮನೆಗೆ ಎಲ್ಲ ರೀತಿಯ ನೆರವನ್ನು ನೀಡಿದ್ದಾರೆ. ಇಂತಹ ಕೆಲಸಗಳನ್ನು ಮಾಡಿರ್ತಕ್ಕಂಥ ಇವರಿಗೆ ನಮ್ಮ ಸಮುದಾಯ ಸಂಪೂರ್ಣ ಬೆಂಬಲ ಸೂಚಿಸುತ್ತಿದ್ದೇವೆ ಎಂದರು. ಹಿರಿಯ ಮುಖಂಡ ಲಕ್ಷ್ಮೀನಾರಾಯಣ್ ಮಾತನಾಡಿ, ಶಾಸಕರು ಮಾತುಗಳಿಗಿಂತ ಹೆಚ್ಚಿನ ಕೆಲಸಗಳನ್ನು ಮಾಡ್ತಿದ್ದಾರೆ. ಇವರ ಮುಂದಾಲೋಚನೆಯಿಂದ ಕೆರೆ, ನದಿ, ದೇವಸ್ಥಾನಗಳ ಅಭಿವೃದ್ಧಿ ಕೆಲಸಗಳು ನಡೀತಿವೆ ಎಂದರು. ಇಸ್ತೂರಿ ಸತೀಶ್ ಮಾತನಾಡಿ, ವಾಟದ ಹೊಸಹಳ್ಳಿ ಕೆರೆ ಜೊತೆಗೆ ದಂಡಿಗಾನಹಳ್ಳಿ ನೀರನ್ನು ತರುವ ಪ್ರಯತ್ನ ಮಾಡಬೇಕು ಹಾಗೂ ತಿಪ್ಪಗಾನಹಳ್ಳಿ ಕೆರೆಯನ್ನ ವಾಯುವಿಹಾರ ಕೇಂದ್ರವಾಗಿ ಮಾಡಬೇಕು ಎಂದರು. ಈ ಸಂದರ್ಭದಲ್ಲಿ ನಗರಸಭಾ ಅಧ್ಯಕ್ಷ ಲಕ್ಷ್ಮೀನಾರಾಯಣಪ್ಪ, ಉಪಾಧ್ಯಕ್ಷ ಫರೀದ್, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ವಿಜಯ ರಾಘವ, ಉದ್ಯಮಿ ಬಿಆರ್ ಶ್ರೀನಿವಾಸ ಮೂರ್ತಿ, ನಗರಸಭಾ ಮಾಜಿ ಅಧ್ಯಕ್ಷ ಜಿಎನ್ ನಾಗರಾಜ್, ಇಸ್ತೂರಿ ಸತೀಶ್, ಇಸ್ತೂರಿ ಸಂಪಂಗಿ, ಸುರೇಶ್, ಆಲಂಪಲ್ಲಿ ವೇಣು, ರತ್ನಯ್ಯ ಶೆಟ್ಟಿ, ನಗರಸಭಾ ಸದಸ್ಯ ಅಮರನಾಥ್, ಗೋವಿಂದರಾಜು, ಕಲಿಮುಲ್ಲಾ, ಮಂಜುಳಾ, ಪದ್ಮಮ್ಮ, ರಾಜ್ಕುಮಾರ್, ಗಿರೀಶ್, ಶ್ರೀರಾಮಯ್ಯ, ಅಸ್ಲಾಂ, ಶ್ರೀಕಾಂತ್, ಸುಬ್ಬರಾಜು ಮುಂತಾದವರು ಉಪಸ್ಥಿತರಿದ್ದರು.